ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 7:45 ಆಯಿತು. ನನ್ನ ತಮ್ಮ ಎಲ್ಲಿದ್ದಾನೆ? ಚಪ್ಪಲ್ ಹಾಕಿಕೊಂಡಿದ್ದಾನೆ. ಎಂತ ಮಾಡುದು? ಬೇರೆ ಚಪ್ಪಲ್ ಇಲ್ಲವ ಅದಲ್ಲಿ? ಬೇರೆ ಚಪ್ಪಲಲ್ಲಿ ಇವನ ತಮ್ಮ. ಇದು ನಮ್ಮ ಪೆರ್ಲ ಶಾಲೆಯ ಯೂನಿಫಾರ್ಮ್ ಗೈಸ್. ನನಗೆ ಸಹ ಹೋಗ್ಲಿಕ್ಕೆ ಉಂಟು ಬದಿಯಡ್ಕ ಶಾಲೆಯಲ್ಲಿ. ಒಂದು ಫ್ರೆಂಡಿನ ಒಂದು ಚಿಕ್ಕ ಒಂದು ಶಾರ್ಟ್ ಮೂವಿಯ ಸ್ವಲ್ಪ ನನ್ನ ಕರ್ತಿದ್ದ, ಅವನ ಜನ ಇಲ್ಲ ಅಂತ. ಅದಕ್ಕೆ ಅವನೊಟ್ಟಿಗೆ ಸ್ವಲ್ಪ ವರ್ಕ್ ಉಂಟು. ನಮ್ಮ ಜೂಲಿ ಇಲ್ಲಿ ಉಂಟು, ಸ್ವಲ್ಪ ಚಳಿ ಆಗ್ತಾ ಉಂಟು. ನಾವು ಮೊದಲು ಚಾಯ್ ಕುಡಿಯುವ. ಚಾಯ್ಗೆ ಅಂತ ನೋಡ್ಬೇಕು ಫ್ರೆಂಡ್ಸ್. ನಿಮ್ಮ ಮನೇಲಿ ಎಂತ ಚಾಯ್ಗೆ ಅಂತ ಹೇಳಿ. ವಿಡಿಯೋ ಬರೋದು ಸಂಜೆ. ನಮ್ಮ ಮನೆಯಲ್ಲಿ ಇವತ್ತು ರೊಟ್ಟಿ ಮತ್ತು ಬ್ಲ್ಯಾಕ್ ಟೀ ಮತ್ತು ಸ್ವಲ್ಪ ಕೋಳಿ ಪದಾರ್ಥ ಉಂಟು. ಸ್ವಲ್ಪ ಇರುದು, ತಮ್ಮನಿಗೆ ಸಾಕಬೇಕು. ನಾವು ಮೊದಲೆಲ್ಲ ಚಾಯ್ ಕುಡಿದು ರಪ್ಪ ಬರೋ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾನು ಈಗ ಎಲ್ಲಿದ್ದೇನೆ? ಬದಿಯಡ್ಕದಲ್ಲಿದ್ದೇನೆ. ಟೌನಲ್ಲಿ, ಟೌನಿನ ಮೇಲೆ, ಬದಿಯಡ್ಕ ಮೇಲೆ ಅಂತ ಹೇಳ್ತಾರೆ, ಅಲ್ಲಿದ್ದೇನೆ. ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಉಂಟು, ಅಲ್ಲಿಗೆ ಈಗ ಹೋಗುದು. ಅಲ್ಲಿ ಫ್ರೆಂಡಿನ ಒಂದು ಚಿಕ್ಕ ಒಂದು ಶಾರ್ಟ್ ಉಂಟು, ಅವರೊಟ್ಟಿಗೆ ಜನ ಇಲ್ಲ ಅಂತ ಅದಕ್ಕೆ ನಾನು ಕರೆದ್ರು. ಅಲ್ಲಿಗೆ ಹೋಗಿ ಬರುವ. ಅದು ಹೋಗಿ ಎಲ್ಲ ಸಂಜೆ ಆಗ್ಬೋದು, ಒಂದು 5:30 ಆಗ್ಬೋದು. ವಿಡಿಯೋ ಒಂದು ಸಣ್ಣ ವಿಡಿಯೋ ಇವತ್ತು ಸಹ ಬರ್ತದೆ. ಈ ಪ್ಲೇಸ್ಗೆ ಬದಿಯಡ್ಕ ಅಂತ ಹೇಳ್ತಾರೆ. ಇದರ ಬಗ್ಗೆ ನಾನು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೇನೆ, ಆದರೂ ಸಹ ಹೇಳಿದೆ ಅಷ್ಟೇ. ಹಾಯ್ ಫ್ರೆಂಡ್ಸ್, ಬದಿಯಡ್ಕದ ಗ್ರಾಮ ಪಂಚಾಯಿತಿ ಇರುವುದು ಇಲ್ಲಿ. ಇಲ್ಲಿ ಬರ್ದುಂಟಲ್ಲ, ಇದು ನನಗೆ ಗ್ರಾಮ ಪಂಚಾಯತ್ ಬದಿಯಡ್ಕದ. ಇದು ಪಳ್ಳದರ್ಕ ಏರಿಯಾದಲ್ಲೆಲ್ಲ ಗ್ರಾಮ ಪಂಚಾಯತ್ ಬದಿಯಡ್ಕ ಆಗಿರ್ಬೋದು, ಗೊತ್ತಿಲ್ಲ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರುವುದು ಎನ್ಮರಾಜ ಗ್ರಾಮ ಪಂಚಾಯತಿಯಲ್ಲಿ ಇರುವುದು. ಈಗ ಬದಿಯಡ್ಕ ಸೂಪರ್ ಆಗಿದೆ. ಈಗ ಇರಲಿಲ್ಲ ಅವತ್ತೆಲ್ಲ, ಎಲ್ಲ ಬ್ಯಾರಿಗೇಡ್ ಎಲ್ಲ ಮಾಡಿ ಸೂಪರ್ ಮಾಡಿದ್ದಾರೆ. ನಮ್ಮ ಪೆರ್ಲದಲ್ಲಿ ಇನ್ನೂ ಆಗ್ಬೇಕಷ್ಟೇ. ಅಲ್ಲಿ ಝೀಬ್ರಾ ಕ್ರಾಸ್ ಎಲ್ಲ ಒಳ್ಳೆ ಇಲ್ಲ, ಇಲ್ಲಿ ಝೀಬ್ರಾ ಕ್ರಾಸ್ ಒಳ್ಳೆ ಉಂಟು, ಡಿವೈಡರ್ ಎಲ್ಲ ಮಾಡಿ. ಇಲ್ಲಿ ಸುಮಾರು ಒಂದು 9-12 ಸ್ಕೂಲ್ ಉಂಟು ಈ ಏರಿಯಾದಲ್ಲಿ, ಈ ಬದಿಯಡ್ಕ ಎಂಬ ಏರಿಯಾದಲ್ಲಿ. ಬದಿಯಡ್ಕದಲ್ಲಿ ಫೇಮಸ್ ಎಂದರೆ ಇಲ್ಲಿಯ ಗಣೇಶ್ ಚತುರ್ಥಿ ಭಯಂಕರವಾಗಿ ಫೇಮಸ್ ಉಂಟು. ಒಳ್ಳೆ ಡಿಜೆ ಎಲ್ಲ ಇರ್ತದೆ ಗಣೇಶ್ ಚತುರ್ಥಿ. ಅದಕ್ಕಿಂತ ಪೆರ್ಲದ ಗಣೇಶ ಚತುರ್ಥಿ ಸಹ ಸೂಪರ್ ಫೇಮಸ್ ಆಗಿರ್ತದೆ ಫ್ರೆಂಡ್ಸ್. ಇದು ಮೇಲೆ ಬದಿಯಡ್ಕ. ಇದು ಯಾವೆಲ್ಲ ರೂಟು? ಕಾಸರಗೋಡು, ಚೆರ್ಕಳ ಅವುಗೊಂದು ರೂಟು, ಮೈನ್ ರೂಟು ಇದು. ಇಲ್ಲಿ ಹೋದರೆ ಇಲ್ಲಿಂದ ಎಲ್ಲೆಲ್ಲಿ ಹೋಗ್ಲಿಕ್ಕೆ ಆಗ್ತದೆ? ಕುಂಬಳೆ, ಚೆರ್ಕಳ, ಮುಳ್ಳೇರಿಯ, ಕೆಲವು ಏರಿಯಾಕ್ಕೆ ಈ ಪ್ಲೇಸಿಂದ ಹೋಗ್ಲಿಕ್ಕೆ ಆಗ್ತದೆ. ಸೀತಂಗೋಳಿ. ಮತ್ತೆ ಸಿಗುವಾಯ್ತು.
ಹಾಯ್ ಫ್ರೆಂಡ್ಸ್, ನಾನು ಈಗ ಎಲ್ಲಿದ್ದೇನೆ? ಬದಿಯಡ್ಕದಿಂದ ಬಂದು ಮಾನ್ಯ ಸ್ಕೂಲ್ ಅಂತ ಇದು ಎದುರುಗಡೆ ಕಾಣ್ತದಲ್ಲ, ಇದು ಮಾನ್ಯ ಸ್ಕೂಲು. ನಾನು ಇಲ್ಲಿಯ ಬಗ್ಗೆ ಒಂದು ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಬೇಕು. ಅದು ಒಬ್ಬರು ಹೇಳಿದರು ಹಾಕ್ಲಿಕ್ಕೆ, ನಾನು ಹಾಕಲಿಲ್ಲ. ಈಗ ನಾನು ಮಾನ್ಯ ಸ್ಕೂಲಲ್ಲಿ ಇದ್ದೇನೆ. ಈಗ ಒಮ್ಮೆ ಕಾಸರಗೋಡಿಗೆ ಹೋಗ್ಲಿಕ್ಕೆ ಉಂಟು. ಊಟ ಎಲ್ಲ ಮಾಡಿ ಆಯಿತು. ಇವತ್ತು ಊಟಕ್ಕೆ ಪದಾರ್ಥ ಅಂತ ಹೋಟೆಲಲ್ಲಿ ಊಟ ಮಾಡಿದ್ದು, ಆಮ್ಲೆಟಲ್ಲಿ ಸೇರಿಸಿ ಒಂದು ಸಣ್ಣ ಒಂದು ಊಟ ಎಲ್ಲ ಮಾಡಿ ಆಯಿತು. ಈಗ ನಾವು ಕಾಸರಗೋಡಿಗೆ ಹೋಗುವ ಫ್ರೆಂಡ್ಸ್. ಎಲ್ಲರಿಗೆಲ್ಲರಿಗೆ.